ಮಳೆ ಸುರಿಯುತ್ತಿದ್ದ ಆ ರಾತ್ರಿ ಹಳ್ಳಿಯ ಮಣ್ಣುಗದ್ದೆಗಳು ತುಂಬಿ ಹರಿಯುತ್ತಿದ್ದವು. ಅಡುಗೆ ಮನೆಯ ಹೊರಗಿನ ಗಿಡಮರಗಳ ಮೇಲೆ ಮಳೆಯ ಹನಿಗಳು ಪಟಪಟ ಎಂದು ಬಡಿದಾಡುತ್ತಿದ್ದವು. ಹಳ್ಳಿಯ ಮಧ್ಯದಲ್ಲಿರುವ ಹಳೆಯ ಕಮಾನು ಬಾಗಿಲು, ಕಡ್ಡಿ ಹೊದಿಕೆಯ ಮನೆ. ಅಲ್ಲಿ ವಾಸವಾಗಿದ್ದವರು ರಾಮಣ್ಣನ ಕುಟುಂಬ. ರಾಮಣ್ಣ ಬಡ ರೈತ. ಹೊಲದಲ್ಲಿ ಬೆಳೆಯುವ ಅಕ್ಕಿ, ಜೋಳ, ರಾಗಿ ಇವೇ ಕುಟುಂಬಕ್ಕೆ ಜೀವಾಳ. ಬೆಳೆಯಾದರೆ ಹಬ್ಬ, ಬೆಳೆಯದೆ ಹೋದರೆ ಹಸಿವು. ಅವನ ಪತ್ನಿ ಸಾವಿತ್ರಿ ಬಡತನದ ಮಧ್ಯೆಯೇ ಮನೆಯನ್ನು ಹಿಡಿದಿಟ್ಟ ಶಕ್ತಿ. ಬೆಳಗ್ಗೆ ಎದ್ದು ಗದ್ದೆ ಕೆಲಸ, ಮಧ್ಯಾಹ್ನದ ಊಟ ತಯಾರಿಕೆ, ಸಂಜೆ ಮಕ್ಕಳ ಪಾಠ ಅವಳ ದಿನಚರಿ. ಮಕ್ಕಳು ಮೂವರು. ಅರುಣ್ ಹಿರಿಯ ಮಗ, ಓದಿನಲ್ಲಿ ಚತುರ, ಕನಸು ದೊಡ್ಡದು. ಕಿರಣ್ ಚಿಕ್ಕವನು, ತಮಾಷೆ, ಆಟದಲ್ಲಿ ಆಸಕ್ತಿ, ಅಣ್ಣನಂತೆ ಆಗಬೇಕೆಂಬ ಹಂಬಲ. ಲಕ್ಷ್ಮಿ ಮನೆಯ ಏಕೈಕ ಮಗಳು. ಚಿಕ್ಕವಳೇ ಆದರೆ ಹೊಲ, ಗದ್ದೆ, ಕುರಿ ಕಾಯುವುದು, ಅಮ್ಮನಿಗೆ ಕೈ ಜೋಡಿಸುವುದು ಎಲ್ಲ ಅವಳ ಜವಾಬ್ದಾರಿ. ಮನೆಯೊಳಗೆ ಬಡತನವಿದ್ದರೂ ಪ್ರೀತಿ ತುಂಬಿತ್ತು. ಸಂಜೆ ಹೊತ್ತಿಗೆ ಮಕ್ಕಳು ಒದ್ದಾಡುತ್ತಾ ಬಂದು ತಾಯಿ ಮಾಡಿದ ಊಟವನ್ನು ತಿನ್ನಿ, ನಂತರ ತಂದೆ ಹೇಳುವ ಕಥೆಗಳನ್ನು ಕೇಳಿ, ಇವೆಲ್ಲದರಿಂದ ಆ ಮನೆಗೆ ನಿಜವಾದ ದೀಪ ಬೆಳಗಿದಂತಾಗುತ್ತಿತ್ತು. ಅರುಣನಿಗೆ ಶಾಲೆಯ ಪ್ರಪಂಚ. ಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ಓದುತ್ತಿದ್ದ. ಅವನು ಯಾವಾಗಲೂ ಮೊದಲನೇ ಸ್ಥಾನ ತರುತ್ತಿದ್ದ. "ಅಮ್ಮ, ನಾನು ಡಾಕ್ಟರ್ ಆಗುತ್ತೇನೆ. ನಮ್ಮ ಹಳ್ಳಿಗೆ ಒಂದು ಆಸ್ಪತ್ರೆ ಕಟ್ಟುತ್ತೇನೆ. ಯಾರು ಹಣ ಕೊಡಲಿ, ಚಿಕಿತ್ಸೆ ಪಡೆಯಬೇಕು" ಎಂದು ಹೇಳುತ್ತಿದ್ದ. ಸಾವಿತ್ರಿಯ ಕಣ್ಣುಗಳಲ್ಲಿ ಕಣ್ಣೀರು ತುಂಬುತ್ತಿತ್ತು. "ಮಗ, ನಾವು ಬಡವರು. ಆದರೆ ನಿನ್ನ ಕನಸು ನನಸಾದರೆ ನಿನ್ನ ಅಪ್ಪನ ಹಗಲು ರಾತ್ರಿ ದುಡಿಮೆ ಫಲ ನೀಡಿದಂತಾಗುತ್ತದೆ" ಎಂದು ಹೃದಯದಿಂದ ಆಶಿಸುತ್ತಿದ್ದಳು. ಕಿರಣ್ ಅಣ್ಣನ ಮಾತುಗಳನ್ನು ಕೇಳಿ ಸಂತೋಷವಾಗುತ್ತಿದ್ದ. ಆದರೆ ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಹೊಲದಲ್ಲಿ, ಜಮೀನಿನಲ್ಲಿ ಗೊಬ್ಬರ ಹಾಕುವುದು, ಹಳ್ಳದ ನೀರಿನಲ್ಲಿ ಮೀನು ಹಿಡಿಯುವುದು, ಕುರಿ ಕಾಯುವುದು ಅವನಿಗೆ ಮೋಜು. "ಅಣ್ಣ, ನಾನು ನಿನ್ನಂತೆ ಓದಲು ಆಗಲ್ಲ. ಆದರೆ ನೀನು ಏನಾದರೂ ಆದ್ಮೇಲೆ ನಾನು ನಿನ್ನ ಜೊತೆಗಿರುತ್ತೇನೆ" ಎಂದು ಹೇಳುತ್ತಿದ್ದ. ಲಕ್ಷ್ಮಿ ತನ್ನ ಕನಸುಗಳನ್ನು ಹಂಚಿಕೊಳ್ಳಲಿಲ್ಲ. ಮಗಳಾದ ಅವಳಿಗೆ ಮನೆಗೆ ಕೈಜೋಡಿಸುವುದೇ ಮುಖ್ಯ. ಅಮ್ಮನ ಮಾತು ಕೇಳುತ್ತಾ ಹೊಲದಲ್ಲಿ ಬಂದು ನೀರು ತರುವುದು, ಸಣ್ಣವರ ಆಳನ್ನು ತೊಳೆಯುವುದು, ಕುರಿಗಳಿಗೆ ಹುಲ್ಲು ಕತ್ತರಿಸುವುದು ಅವಳ ದಿನಚರಿ. ಅರುಣನ ವಿದ್ಯಾಭ್ಯಾಸ ಮುಂದುವರಿಸಲು ನಗರಕ್ಕೆ ಹೋಗಬೇಕಾಯಿತು. ಅಲ್ಲಿ ಕಾಲೇಜು ಶುಲ್ಕ, ವಸತಿ, ಕೈ ಹಣ ಬೇಕಾಯಿತು. ಬಡ ರೈತನಾದ ರಾಮಣ್ಣನಿಗೆ ಅದು ಸುಲಭವಿರಲಿಲ್ಲ.
ಹಳ್ಳಿಯ ಸಾಹುಕಾರನ ಮನೆ ಬಾಗಿಲಿಗೆ ಹೋಗಿ ಹೇಳಿದರು, ಮಗನ ಓದಿಗೆ ಹಣ ಬೇಕಾಗಿದೆ, ಅವನು ದೊಡ್ಡವನು ಆಗಬೇಕು. ನನಗೆ ಬಡ್ಡಿಗೆ ಸಾಲ ಕೊಡಿಸು. ಸಾಹುಕಾರ ದಪ್ಪವಾಗಿ ನಗುತ್ತಾ, ರಾಮಣ್ಣ, ನೀನು ಹೊಲವನ್ನು ಬಿತ್ತಿ ಬಿಡದೆ ಹಗಲು ರಾತ್ರಿ ದುಡಿಮೆ ಮಾಡ್ತೀಯ. ಆದ್ರೆ ಸಾಲ ಅಂದರೆ ಸುಲಭ ಅಲ್ಲ, ಬಡ್ಡಿ ಕೊಡಬೇಕಾಗುತ್ತೆ. ನೀನು ಹೊಲದ ಅರ್ಧವನ್ನು ಅಡಮಾನ ಇಡಬೇಕು ಎಂದು ಕಠಿಣವಾಗಿ ಹೇಳಿದ. ರಾಮಣ್ಣ ಮನಸ್ಸಿನಲ್ಲಿ ನೋವಾಗಿದ್ರೂ ಅರುಣನ ಭವಿಷ್ಯ ಕಣ್ತುಂಬಿಕೊಂಡು ಒಪ್ಪಿಕೊಂಡ. ಮಗ ಓದಬೇಕು ಅಂದ್ರೆ ಆ ಅಡಮಾನ ಏನೂ ಅಲ್ಲ. ಹೊಲದ ಬೆಳೆ ತಿನ್ನೋದು ಕಡಿಮೆ ಆಯ್ತು ಅಂದ್ರೆ ಹಸಿವನ್ನು ಸಹಿಸುತ್ತೇನೆ, ಆದರೆ ಮಗನ ಕನಸನ್ನು ಹಾಳು ಮಾಡೋದಿಲ್ಲ ಎಂದು ನಿರ್ಧರಿಸಿದರು. ನಗರ ಜೀವನ ಸುಲಭವಿರಲಿಲ್ಲ. ಅರುಣ್ ಬಾಡಿಗೆ ಕೊಠಡಿಯಲ್ಲಿ ವಾಸಿಸುತ್ತಿದ್ದ. ದಿನಕ್ಕೆ ಒಂದೇ ಬಾರಿಯಾದರೂ ಊಟ ಸಿಕ್ಕಿದರೆ ಭಾಗ್ಯ. ಕೆಲವೊಮ್ಮೆ ಹೊಟ್ಟೆ ಬಾಯಿಂದ ನಿದ್ದೆಗೆ ಜಾರುತ್ತಿದ್ದ. ಸ್ನೇಹಿತರು ಹೊಗಳಿಕೊಂಡು ಕಾಲೇಜಿಗೆ ಕಾರಿನಲ್ಲಿ ಬರುತ್ತಿದ್ದರು. ಅರುಣ್ ಹಾಳಾದ ಸ್ಲಿಪ್ಪರ್ ಹಾಕಿಕೊಂಡು ನಡೆದು ಹೋಗುತ್ತಿದ್ದ. ಆದರೂ ಅವನು ಹೃದಯದಲ್ಲಿ ತಂದೆ ತಾಯಿಯ ನೆನಪು ಮಾಡಿಕೊಂಡು ಓದಿನಲ್ಲಿ ಮುಳುಗುತ್ತಿದ್ದ. ಅವರು ನನ್ನ ಮೇಲೆ ಇಷ್ಟು ಬಲಿದಾನ ಮಾಡಿದ್ದಾರೆ, ನಾನು ಅವರ ಕನಸನ್ನು ನನಸಾಗಿಸಲೇಬೇಕು ಎಂದು ಆತ್ಮ ಸಮಾಧಾನ ಪಡುತ್ತಿದ್ದ. ನಗರದ ಗಾಳಿಯೇ ಬೇರೆ. ಹೊಲದ ಮಣ್ಣಿನ ಸುವಾಸನೆ, ತಾಯಿಯ ಅಡುಗೆಮನೆಯ ಬಿಸಿ ರೊಟ್ಟಿ, ಹಳ್ಳಿಯ ಮಳೆ ಎಲ್ಲವನ್ನೂ ಬಿಟ್ಟು ಬಂದ ಅರುಣ್ ಇಟ್ಟ ಬಾಡಿಗೆಯ ಸಣ್ಣ ಕೊಠಡಿ ಅವನಿಗೆ ಸ್ವರ್ಗವೂ ನರಕವೂ ಆಗಿತ್ತು. ಆ ಕೊಠಡಿಯಲ್ಲಿ ಒಂದು ಹಾಳಾದ ಹಾಸಿಗೆ, ಒಡೆದ ಪೀಠೋಪಕರಣ ಹಾಗೂ ಬತ್ತಿ ಬೆಳಕಿನ ನಡೆ ಪುಸ್ತಕಗಳ ಗುಡ್ಡ ಮಾತ್ರ. ಹೊರಗೆ ಶಬ್ದ, ಬಸ್ಗಳ ಹೊಂಕು, ಮಾರುಕಟ್ಟೆಯ ಕೂಗು, ಹೋಟೆಲ್ನಿಂದ ಬರುವ ಬಜ್ಜಿ, ಬೋಂಡಾದ ವಾಸನೆ. ಆದರೆ ಅರುಣನಿಗೆ ಆ ಎಲ್ಲಕ್ಕೂ ಸಮಯ ಇರಲಿಲ್ಲ. ಅವನ ಮನಸ್ಸು ಓದಿನಲ್ಲಿ ಮಾತ್ರ ಮುಳುಗಿತ್ತು. ಹಣ ಕೊರತೆಯ ಕಾರಣ ಅವನು ಕಾಲೇಜು ಬಳಿಕ ಹೋಟೆಲ್ನಲ್ಲಿ ಕೆಲಸ ಮಾಡುತ್ತಿದ್ದ. "ಅಣ್ಣ, ಬಟ್ಟಲು ತೊಳೆದು ಮುಗಿಸಿ" ಎಂಬ ಹೋಟೆಲ್ ಮಾಲೀಕನ ಕೂಗನ್ನು ಕೇಳಿ ಅವನು ಪಾತ್ರೆಗಳನ್ನು ತೊಳೆಯುತ್ತಾ ಬೆವರು ಒರೆಸುತ್ತಾ ಆಮೇಲೆ ರಾತ್ರಿ ಹೊತ್ತು ಪುಸ್ತಕ ತೆಗೆಯುತ್ತಿದ್ದ. ಒಮ್ಮೆ ಅವನ ಸ್ನೇಹಿತ ರಾಹುಲ್ ಕೇಳಿದ, ಅರುಣ, ಇಷ್ಟು ಕಷ್ಟಪಟ್ಟು ಏನು ಮಾಡ್ತೀಯಾ? ಬಿಟ್ಟುಬಿಡು, ಬೇರೆ ಕೆಲಸ ಮಾಡು. ಕನಸು ಎಲ್ಲರಿಗೂ ಸಿಗೋದಿಲ್ಲ. ಅರುಣ್ ನಗುತ್ತಾ ಹೇಳಿದ, ನನಗೆ ಇದು ಕನಸಲ್ಲ, ಇದು ನನ್ನ ಅಪ್ಪ ಅಮ್ಮನ ಬದುಕು. ನಾನು ಬಿಟ್ಟರೆ ಅವರ ತ್ಯಾಗಕ್ಕೆ ಅರ್ಥವೇನು?
ಇನ್ನೊಂದೆಡೆ ಹಳ್ಳಿಯಲ್ಲಿ ಸಾವಿತ್ರಿ ದಿನೇ ದಿನೇ ದುಡಿದು ಜರ್ಜರಿತಳಾಗುತ್ತಿದ್ದಳು. ಬೆಳಗ್ಗೆ ಗದ್ದೆಗೆ ಹೋಗಿ ಕೂಲಿ, ಸಂಜೆ ಮನೆಗೆ ಬಂದು ಮಕ್ಕಳಿಗೆ ಊಟ ಅವಳ ಜೀವನ. ರಾಮಣ್ಣ ಬಿತ್ತನೆ ಮಾಡುತ್ತಿದ್ದರೂ ಬಡ್ಡಿ ಸಾಲ ತೀರಿಸಲು ಸಾಕಾಗುತ್ತಿರಲಿಲ್ಲ. ಮಧ್ಯರಾತ್ರಿ ಸಾವಿತ್ರಿ ಮುಗುಳ್ನಗುತ್ತಾ ಕಿರುಚಿದಳು. "ಅರುಣ ಓದಲಿ, ಯಶಸ್ವಿಯಾಗಲಿ ಅಂದ್ರೆ ನನಗೆ ಎಷ್ಟೇ ಕಷ್ಟವಾದರೂ ತಾಳುತ್ತೇನೆ." ರಾಮಣ್ಣ ಅವಳಿಗೆ ಧೈರ್ಯ ಕೊಡುತ್ತಿದ್ದ. "ನಾವು ಕಷ್ಟವು ತಾತ್ಕಾಲಿಕ, ಆದರೆ ಮಗನ ಭವಿಷ್ಯ ಶಾಶ್ವತ. ಆತ ದೊಡ್ಡವನಾದ ಮೇಲೆ ನಮ್ಮ ಹಳ್ಳಿಯ ಬೆಳಕು ಅವನೇ ಆಗುತ್ತಾನೆ." ಅನ್ನಿಲ್ಲದ ಮನೆ, ಬಟ್ಟೆಯಿಲ್ಲದ ಬಡತನ ಕಿರಣನ ಮನಸ್ಸು ಬದಲಾಯಿಸುತ್ತಿದ್ದವು. ಅವನ ಅಣ್ಣ ನಗರದಲ್ಲಿ ಓದುತ್ತಿದ್ದಾನೆ, ಅಪ್ಪ ಅಮ್ಮ ಅವನಿಗೆ ತ್ಯಾಗ ಮಾಡುತ್ತಿದ್ದಾರೆ ಎಂಬುದೇ ಅವನಿಗೆ ಆಲಸ್ಯವಾಗಿತ್ತು. ನಾನು ಏಕೆ? ನಾನು ಅಣ್ಣನಷ್ಟು ಮುಖ್ಯವಲ್ಲವೇ ಎಂಬ ಪ್ರಶ್ನೆ ಅವನ ಮನಸ್ಸನ್ನು ಕಾಡಿತು. ಒಮ್ಮೆ ಸ್ನೇಹಿತರು ಹೇಳಿದ್ರು, "ಕಿರಣ, ನಮ್ಮ ಜೊತೆ ನಗರಕ್ಕೆ ಬಾ. ಅಲ್ಲಿ ಕೆಲಸ ಸಿಗುತ್ತದೆ, ಹಣ ಸಿಗುತ್ತದೆ. ಹಳ್ಳಿಯಲ್ಲಿ ಕೂಲಿ ಮಾಡಿದ್ರೂ ಏನು ಲಾಭ?" ಕಿರಣ ತಂದೆ ತಾಯಿಗೆ ಹೇಳದೆ ಹಳ್ಳಿಯನ್ನು ಬಿಟ್ಟು ಹೊರಟ. ಇದು ಸಾವಿತ್ರಿಗೆ ದೊಡ್ಡ ಆಘಾತ. ಅವಳು ಕಣ್ಣೀರು ಹಾಕುತ್ತಾ ಹೇಳಿದಳು, "ನನ್ನ ಒಂದು ಮಗನ ಓದಿಗಾಗಿ ಹೋರಾಡುತ್ತಿದ್ದೇನೆ. ಮತ್ತೊಂದು ಮಗನು ದಾರಿ ತಪ್ಪುತ್ತಿದ್ದಾನೆ. ನನ್ನ ಹೃದಯ ಬಿಗಿಯುತ್ತಿದೆ." ಲಕ್ಷ್ಮಿ ಈ ಎಲ್ಲ ನೋವನ್ನು ತಾಯಿಯ ಜೊತೆ ಹಂಚಿಕೊಳ್ಳುತ್ತಿದ್ದಳು. ಮದುವೆಯ ಪ್ರಸ್ತಾಪ ಬಂದರೂ ಮನೆಯ ಪರಿಸ್ಥಿತಿ ಸುಧಾರಿಸಿದ ಮೇಲೆ ನೋಡೋಣ ಎಂದು ಸಾವಿತ್ರಿ ಮುಂದೂಡುತ್ತಿದ್ದಳು. ಲಕ್ಷ್ಮಿಗೆ ಬೇಸರವಾಗುತ್ತಿರಲಿಲ್ಲ. ಅವಳಿಗೆ ಅಣ್ಣನ ಕನಸು ಸಾಕಾರವಾದರೆ ಸಾಕು. ಒಮ್ಮೆ ತಾಯಿ ಅಸ್ವಸ್ಥಳಾಗಿದ್ದಾಗ ಅವಳು ಮನೆಯೆಲ್ಲ ನೋಡಿಕೊಂಡಳು. ಅವಳ ಕಣ್ಣಲ್ಲಿ ದುಃಖ ಇದ್ದರೂ ಹೃದಯದಲ್ಲಿ ಪ್ರೀತಿ ತುಂಬಿತ್ತು. ಅವಳು ತಾಯಿಗೆ ಹೇಳಿದಳು, "ಅಮ್ಮ, ನಾವೆಲ್ಲ ಕಷ್ಟ ಅನುಭವಿಸಿದರೂ ಒಂದು ದಿನ ನಮ್ಮ ಮನೆಗೆ ಬೆಳಕು ಬರುತ್ತದೆ. ಆ ಬೆಳಕಿನಲ್ಲಿ ನಾನು ಜೀವಿಸೋಕೆ ಸಿದ್ಧ." ನಗರದ ಜೀವನವು ಅರುಣನನ್ನು ಕಲ್ಲಿನಂತೆ ಗಟ್ಟಿಗೊಳಿಸಿತ್ತು. ಬೆಳಗ್ಗೆ ಕಾಲೇಜು, ಮಧ್ಯಾಹ್ನ ಹೋಟೆಲ್ ಕೆಲಸ, ರಾತ್ರಿ ಹೊತ್ತು ಓದು. ಆದರೆ ಹೃದಯದಲ್ಲಿ ಸದಾ ತಾಯಿಯ ಮಾತು, "ಮಗ, ನೀನು ನಮ್ಮ ಮನೆಯ ದೀಪ" ಅನುವಾಗಿ ಮೊಳಗುತ್ತಿತ್ತು. ಒಮ್ಮೆ ಕಾಲೇಜಿನಲ್ಲಿ ನಡೆದ ರಾಜ್ಯಮಟ್ಟದ ಪರೀಕ್ಷೆಯಲ್ಲಿ ಅರುಣ ಮೊದಲ ಸ್ಥಾನ ಪಡೆದ. ಕಾಲೇಜಿನ ಪ್ರಾಂಶುಪಾಲರು ಅವನನ್ನು ಕರೆದರು. "ಅರುಣ, ನಿನ್ನಂಥ ವಿದ್ಯಾರ್ಥಿಗಳು ವಿರಳ. ನಿನ್ನ ಪರಿಶ್ರಮಕ್ಕೆ ನಾನು ಸಹಾಯ ಮಾಡುತ್ತೇನೆ. ನಿನಗೆ ವಿದ್ಯಾರ್ಥಿವೇತನ ಕೊಡಿಸುತ್ತೇನೆ." ಆ ಸುದ್ದಿ ಹಳ್ಳಿಗೆ ತಲುಪಿದಾಗ ಸಾವಿತ್ರಿಯ ಕಣ್ಣು ತುಂಬಿತು. ನನ್ನ ಮಗನ ಕಷ್ಟ ವ್ಯರ್ಥವಾಗಲಿಲ್ಲ. ಅವನು ನಮ್ಮ ಬದುಕಿಗೆ ಬೆಳಕು ತರುತ್ತಾನೆ ಎಂದು ಅವಳು ನೆರೆಮನೆಗೆ ಹೇಳಿಕೊಂಡಳು. ಆದರೆ ಆ ಸಂತೋಷ ಹೆಚ್ಚು ಕಾಲ ಇರಲಿಲ್ಲ. ನಗರಕ್ಕೆ ಹೋದ ಕಿರಣ ಹಣ ಸಂಪಾದಿಸಬೇಕೆಂಬ ನೆಪದಲ್ಲಿ ತಪ್ಪು ಜನರೊಂದಿಗೆ ಸೇರಿದ. ದಿನದ ಕೂಲಿ ಕೆಲಸ ಬಿಟ್ಟು ರಾತ್ರಿ ಅಡ್ಡದಾರಿಯಲ್ಲಿ ಸಣ್ಣ ಸಣ್ಣ ಕಳ್ಳತನಗಳಲ್ಲಿ ತೊಡಗಿದ. ಹಣ ಬಂದರೂ ಮನಸ್ಸಿಗೆ ಶಾಂತಿ ಇರಲಿಲ್ಲ. ಅವನು ನೆನಪಿಸಿಕೊಳ್ಳುತ್ತಿದ್ದ, ಅಣ್ಣ ಹೋರಾಡ್ತಿದ್ದಾನೆ, ನಾನು ತಪ್ಪು ಹಾದಿಯಲ್ಲಿ ನಡೆಯುತ್ತಿದ್ದೇನೆ. ಒಮ್ಮೆ ಪೊಲೀಸರ ದಾಳಿ ವೇಳೆ ಕಿರಣನನ್ನು ಹಿಡಿದು ಜೈಲಿಗೆ ಹಾಕಿದರು. ಆ ಸುದ್ದಿ ಹಳ್ಳಿಗೆ ತಲುಪಿದಾಗ ಸಾವಿತ್ರಿಯ ಹೃದಯವೇ ನಿಂತಂತೆ ಆಯಿತು. ಒಬ್ಬ ಮಗ ನನ್ನ ಕನಸು, ಮತ್ತೊಬ್ಬ ಮಗ ನನ್ನ ದುಃಖ ಎಂದು ಅವಳು ಅತ್ತಳು. ಹೆಣ್ಣು ಮಕ್ಕಳು ಎಲ್ಲ ಕಷ್ಟ ತಾಳುತ್ತಾರೆ, ಆದರೆ ಮಕ್ಕಳ ನೋವಿಗೆ ತಡೆಯಲಾಗುವುದಿಲ್ಲ. ಸಾವಿತ್ರಿ ದಿನೇ ದಿನೇ ಅಸ್ತವ್ಯಸ್ತಳಾಗುತ್ತಾ ಹೋದಳು. ರಾತ್ರಿ ಹೊತ್ತು ಅಳುತ್ತಿದ್ದಳು. ನಾನು ಬೇಗ ಸಾಯ್ಬಿಟ್ಟರೆ ಈ ಮನೆ ಏನಾಗುತ್ತೋ? ಲಕ್ಷ್ಮಿ ಅವಳ ಪಕ್ಕದಲ್ಲಿ ಕುಳಿತು ಕೈ ಹಿಡಿದು ಹೇಳುತ್ತಿದ್ದಳು, ಅಮ್ಮ, ನೀನು ಬಲವಾಗಿ ನಿಲ್ಲಬೇಕು. ಅಣ್ಣ ಓದಿನಲ್ಲಿ ಗೆಲ್ಲಬೇಕು. ಕಿರಣ ತಿದ್ದಿಕೊಳ್ಳಬೇಕು. ಇದಕ್ಕೆ ನೀನೇ ದೀಪ. ಇದನ್ನು ತಿಳಿದ ಅರುಣ ಮನೆಗೆ ಬಂದು ತಾಯಿಯನ್ನು ನೋಡಿದಾಗ ಹೃದಯ ಮುರಿಯಿತು. ಅವನು ತಾಯಿಗೆ ವಾಗ್ದಾನ ಮಾಡಿದ, ಅಮ್ಮ, ನಿನ್ನ ಕಣ್ಣಲ್ಲಿ ಮತ್ತೆ ನಗು ತರೋಕೆ ನಾನು ಪ್ರಾಣವನ್ನೇ ಹಾಕುತ್ತೇನೆ. ಕಿರಣನನ್ನು ಸರಿಪಡಿಸುತ್ತೇನೆ. ಅವನ ಪರಿಶ್ರಮದಿಂದ ಕೊನೆಗೂ ದೊಡ್ಡ ಸರ್ಕಾರಿ ಪರೀಕ್ಷೆಯಲ್ಲಿ ಅರುಣ ಆಯ್ಕೆಯಾದನು. ಅವನು ಅಧಿಕಾರಿಯಾಗಿ ನೇಮಕವಾಯಿತು. ಸುದ್ದಿ ಹಳ್ಳಿಗೆ ತಲುಪಿದಾಗ ಸಕಲ ಗ್ರಾಮವೂ ಹಬ್ಬ ಆಚರಿಸಿದಂತಾಯಿತು. ಜೈಲಿನಿಂದ ಬಿಡುಗಡೆಯಾದ ಕಿರಣ ತನ್ನ ಅಣ್ಣನನ್ನು ನೋಡಿದಾಗ ಕಣ್ಣೀರಿಟ್ಟ. ಅಣ್ಣ, ನಾನು ತಪ್ಪು ದಾರಿ ಹಿಡಿದಿದ್ದೆ. ಆದರೆ ನಿನ್ನ ಸಾಧನೆ ನೋಡಿ ನನಗೆ ನಾಚಿಕೆ ಬಂತು. ನನಗೆ ಮತ್ತೊಮ್ಮೆ ಅವಕಾಶ ಕೊಡು. ಅರುಣ ಅವನನ್ನು ಅಪ್ಪಿಕೊಂಡ. ತಪ್ಪು ಮಾಡಿದವನು ಬದುಕಿನಲ್ಲಿ ಸರಿಯಾದ ದಾರಿ ಹಿಡಿಯಬಹುದು. ನೀನು ನನ್ನ ತಮ್ಮ, ನಿನ್ನನ್ನು ನಾನು ಬಿಟ್ಟು ಬಿಡುವುದಿಲ್ಲ. ಸಾವಿತ್ರಿಯ ಕಣ್ಣುಗಳಲ್ಲಿ ಆ ದಿನ ಹೊಸ ಬೆಳಕು ಹೊಳೆಯಿತು. ಅವಳು ನಿಧಾನವಾಗಿ ಆರೋಗ್ಯ ಪಡೆಯಲು ಆರಂಭಿಸಿದಳು. ಲಕ್ಷ್ಮಿಯ ತ್ಯಾಗವನ್ನು ಊರಿನವರು ಹೊಗಳಿದರು. ಅರುಣನು ತನ್ನ ಮೊದಲ ಸಂಬಳವನ್ನು ತಾಯಿಗೆ ಕೊಡುತ್ತಿದ್ದಾಗ, ಇದು ನಮ್ಮ ಮನೆಯ ದೀಪವನ್ನು ಬೆಳಗಿಸಿದ ಕೈ ಎಂದು ಲಕ್ಷ್ಮಿಯತ್ತ ತೋರಿಸಿದ. ನಿನ್ನ ತ್ಯಾಗವಿಲ್ಲದೆ ನಾನು ಇಷ್ಟು ದೂರ ಬರ್ತಿರಲಿಲ್ಲ.
ಲಕ್ಷ್ಮಿಯ ಮದುವೆಯನ್ನು ಅರುಣನೇ ಜವಾಬ್ದಾರಿ ಹೊತ್ತು ಸಕಲ ಹಳ್ಳಿಯ ಸಮ್ಮುಖದಲ್ಲಿ ಮಾಡಿಕೊಟ್ಟ. ಅವಳು ಹೊಸ ಜೀವನ ಆರಂಭಿಸಿದರೂ ತಾಯಿಗೆ, ಅಣ್ಣನಿಗೆ ತನ್ನ ಹೃದಯ ಸದಾ ಕಟ್ಟಿ ಬಿದ್ದಿತು. ವರ್ಷಗಳ ನಂತರ ಸಾವಿತ್ರಿ ಹಾಸಿಗೆಯಲ್ಲಿದ್ದರೂ ಅವಳ ಕಣ್ಣು ಅರುಣ, ಕಿರಣ, ಲಕ್ಷ್ಮಿ ಎಲ್ಲರ ಮೇಲೂ ತಿರುಗಿತ್ತು. "ನೀವು ನಮ್ಮ ಹೆಮ್ಮೆ, ನಮ್ಮ ಮನೆಗೆ ಬೆಳಕು ತರಿದವರು ನೀವೇ" ಎಂದು ಹೇಳಿ ಅವಳು ಶಾಂತಿಯುತವಾಗಿ ಕಣ್ಣು ಮುಚ್ಚಿದಳು. ಮನೆಯ ಬಾಗಿಲಿನ ಮುಂದೆ ದೀಪ ಬೆಳಗಿಸಲಾಗಿತ್ತು. ಅದು ಕೇವಲ ಎಣ್ಣೆಯ ದೀಪವಲ್ಲ, ಅದು ಮನೆಯ ದೀಪ. ಒಬ್ಬ ತಾಯಿಯ ಕನಸು, ಮಕ್ಕಳ ಹೋರಾಟ, ತ್ಯಾಗ ಮತ್ತು ಪ್ರೀತಿಯ ಪ್ರತೀಕ. ಸಾವಿತ್ರಿಯ ಅಗಲಿಕೆಯಿಂದ ಮನೆ ಮೌನವಾಗಿತ್ತು. ಆದರೆ ಅವಳು ಕೊಟ್ಟ ಪ್ರೀತಿ, ಮೌಲ್ಯ, ಜೀವನ ಪಾಠ ಅವುಗಳೇ ಅರುಣ, ಕಿರಣ, ಲಕ್ಷ್ಮಿಯ ಹೃದಯದಲ್ಲಿ ದೀಪದಂತೆ ಹೊಳೆಯುತ್ತಾ ಇತ್ತು. ಅರುಣ ಈಗ ದೊಡ್ಡ ಹುದ್ದೆಗೆ ಬಂದಿದ್ದ. ಅವನ ಪ್ರಾಮಾಣಿಕತೆ, ಕಠಿಣ ಪರಿಶ್ರಮ, ದಾರಿದ್ರ್ಯದ ನೋವಿನ ಅರಿವು ಇವೆಲ್ಲ ಸೇರಿ ಅವನನ್ನು ಜನಪ್ರಿಯ ಅಧಿಕಾರಿಯನ್ನಾಗಿ ಮಾಡಿದ್ದವು. ಗ್ರಾಮದ ಶಾಲೆಯಲ್ಲಿ ಬಡ ಮಕ್ಕಳಿಗೆ ಉಚಿತ ಪುಸ್ತಕ, ಊಟದ ವ್ಯವಸ್ಥೆ ಮಾಡಿಸಿದಾಗ ಅವನ ಮನಸ್ಸಿಗೆ ತಾಯಿಯ ಮಾತು ನೆನಪಾಯಿತು. "ಮಗ, ಬಡವರ ಕಣ್ಣೀರೇ ದೇವರ ಆಶೀರ್ವಾದ." ಹಳ್ಳಿಯವರು ಅವನನ್ನು ನೋಡಿದಾಗ ಹೆಮ್ಮೆ ಪಡುತ್ತಿದ್ದರು. "ನಮ್ಮ ಹಳ್ಳಿಯ ಕಂದ ಅರುಣ ಇವತ್ತಿಗೆ 1000 ಮಕ್ಕಳಿಗೆ ಬೆಳಕು ತರುತ್ತಿದ್ದಾನೆ" ಎಂದು ಹೊಗಳುತ್ತಿದ್ದರು. ಜೈಲಿನಿಂದ ಹೊರಬಂದ ಮೇಲೆ ಅಣ್ಣನ ನೆರವಿನಿಂದ ಕಿರಣ ಹೊಸ ಕೆಲಸ ಆರಂಭಿಸಿದ. ಹೊಲದಲ್ಲಿ ಕೃಷಿ. ಅವನು ಒಮ್ಮೆಗೆ ದುಷ್ಟ ಮಾರ್ಗ ಹಿಡಿದವನಾದರೂ ಈಗ ಭೂಮಿಯ ಜೊತೆ ಬೆರೆತು ಶ್ರಮದಿಂದ ಬದುಕುವವನಾಗಿದ್ದ. ಅವನು ಅಣ್ಣನಿಗೆ ಹೇಳಿದ, "ಅಣ್ಣ, ನೀನು ನನಗೆ ಕೊಟ್ಟ ಎರಡನೆಯ ಅವಕಾಶದಿಂದ ನಾನು ಮರು ಹುಟ್ಟಿದ್ದೇನೆ. ನಾನು ಅಮ್ಮನ ಕನಸು ಮರೆತಿಲ್ಲ. ನಾನು ಹೊಲವನ್ನು ಹಸಿರಾಗಿಸುತ್ತೇನೆ." ಅವನ ಹೊಲದಲ್ಲಿ ಹಣ್ಣು ಹೂವುಗಳು ಬೆಳೆಯುತ್ತಿದ್ದಂತೆ ಅವನ ಮನಸ್ಸು ಸಹ ಪವಿತ್ರವಾಗುತ್ತಾ ಹೋಯಿತು. ಗ್ರಾಮದವರು ಅವನ ಪರಿವರ್ತನೆಯನ್ನು ನೋಡಿ ಆಶ್ಚರ್ಯಪಟ್ಟರು. ಲಕ್ಷ್ಮಿ ಮದುವೆಯಾದರೂ ಅಣ್ಣ, ತಾಯಿಯ ನೆನಪು ಅವಳ ಜೀವನದ ದಾರಿದೀಪವಾಗಿಯೇ ಉಳಿಯಿತು. ಮಗುವಿಗೆ ಅವಳು ತಾಯಿಯ ಹೆಸರು ಸಾವಿತ್ರಿ ಎಂದು ಇಟ್ಟಳು. ನನ್ನ ಅಮ್ಮನ ಪ್ರೀತಿ, ತ್ಯಾಗ ನನ್ನ ಮಗಳ ಮೂಲಕ ಶಾಶ್ವತವಾಗಿರಲಿ ಎಂದುಕೊಂಡಳು. ಅವಳ ಮನೆ ಬಡವರಿಗೂ ತೆರೆದ ಬಾಗಿಲಾಗಿತ್ತು. ಯಾವಾಗಲೂ ಅಣ್ಣ ಅರುಣ ಬರುವಾಗ ಅವಳು ಹಿಗ್ಗಿ ಹೇಳುತ್ತಿದ್ದಳು, "ಇವನೇ ನಮ್ಮ ಮನೆಯ ನಿಜವಾದ ದೀಪ." ಒಮ್ಮೆ ಹಬ್ಬದ ದಿನ ಅರುಣ ಮನೆಗೆ ಬಂದಾಗ ಹಳ್ಳಿಯ ಮಕ್ಕಳು ಅವನ ಮುಂದೆ ಹಾಡು ಹಾಡುತ್ತಿದ್ದರು.
ಅಲ್ಲಿ ಒಂದು ಸಣ್ಣ ಹುಡುಗಿ ಅವನ ತಾಯಿಯ ಹಳೆಯ ಹಾಡನ್ನು ಹಾಡಿದಳು. "ಮಗಾ, ನಿನ್ನ ಬೆಳಕೇ ನಮ್ಮ ಮನೆಗೊಂದು ಜೀವನ." ಅದು ಕೇಳುತ್ತಿದ್ದಂತೆ ಅರುಣನ ಕಣ್ಣೀರು ಹರಿಯಿತು. ಅವನು ಮನದಲ್ಲಿ ಹೇಳಿಕೊಂಡ, "ಅಮ್ಮ, ನೀನು ಇಲ್ಲದಿದ್ದರೂ ನಿನ್ನ ದೀಪ ಎಂದಿಗೂ ಆರೋದಿಲ್ಲ." ಅವನಿಗೆ ಈಗ ದೊಡ್ಡ ನಗರದಲ್ಲಿ ಇನ್ನೂ ಎತ್ತರದ ಹುದ್ದೆ ಸಿಕ್ಕಿತು. ಆದರೆ ಅವನು ಹಳ್ಳಿಯನ್ನೇ ಮರೆತಿಲ್ಲ. ಪ್ರತಿ ವರ್ಷ ತಾಯಿಯ ಸ್ಮರಣಾರ್ಥವಾಗಿ ಸಾವಿತ್ರಿ ವಿದ್ಯಾನಿಧಿ ಎಂಬ ನಿಧಿ ಸ್ಥಾಪಿಸಿ ಬಡ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಕೊಟ್ಟ. ಒಂದು ದಿನ ಅವನ ಮುಂದೆ ಹತ್ತಿರದ ಹಳ್ಳಿಯಿಂದ ಬಂದ ಬಡ ಹುಡುಗಿ ಕೇಳಿದಳು, "ಸರ್, ನಾನು ವೈದ್ಯೆಯಾಗಬೇಕು. ಆದರೆ ನನ್ನ ಬಳಿ ಹಣವಿಲ್ಲ." ಅರುಣ ಕಣ್ಣೀರಿಟ್ಟು ಅವಳ ಕೈ ಹಿಡಿದ. "ನೀನು ನನ್ನ ತಾಯಿಯ ಕನಸು. ನೀನು ನಿಜವಾಗಿಯೂ ವೈದ್ಯೆಯಾಗುವೆ." ವರ್ಷಗಳ ನಂತರ ಕಿರಣ ಅಸ್ವಸ್ಥನಾದ. ಮರಣ ಹಾಸಿಗೆಯಲ್ಲಿದ್ದಾಗ ಅಣ್ಣನ ಕೈ ಹಿಡಿದು ಹೇಳಿದ, "ಅಣ್ಣ, ನಾನೊಂದು ಕಾಲ ತಪ್ಪು ಮಾಡಿದರೂ ನೀನು ನನ್ನನ್ನು ಬಿಟ್ಟಿರಲಿಲ್ಲ. ಆದರೆ ನಾನು ಮನುಷ್ಯನಾದೆ. ನಿನ್ನ ಪ್ರೀತಿಯೇ ನಿಜವಾದ ದೇವರು." ಅರುಣ ಕಣ್ಣೀರು ಹನಿ ಹಾಸಿಗೆಯ ಮೇಲೆ ಬಿತ್ತು. "ತಮ್ಮ, ನೀನು ಅಮ್ಮನ ಕನಸು ನನಸಾಗಿಸಿದ್ದೀಯ. ನೀನು ನನಗೆ ಶಕ್ತಿ ಕೊಟ್ಟೆ. ಅರುಣ, ಕಿರಣ, ಲಕ್ಷ್ಮಿ ಮೂವರ ಬದುಕು ತಾಯಿಯ ನೆನಪಿನಿಂದ ಬೆಳಕುಗೊಂಡಿತು. ಮನೆಯ ಬಾಗಿಲ ಮುಂದೆ ಪ್ರತಿ ವರ್ಷ ಹಬ್ಬದ ದಿನ ದೀಪ ಬೆಳಗಿಸುತ್ತಿದ್ದರು. ಅದು ಕೇವಲ ಒಂದು ದೀಪವಲ್ಲ, ಅದು ತಾಯಿ ಮಕ್ಕಳ ಬಾಂಧವ್ಯದ ಪ್ರತೀಕ. ಗ್ರಾಮದ ಜನರು ಹೇಳುತ್ತಿದ್ದರು, "ಈ ಮನೆಯ ದೀಪ ಎಂದಿಗೂ ಆರೋದಿಲ್ಲ. ಅದು ಕೇವಲ ಎಣ್ಣೆಯಿಂದ ಅಲ್ಲ, ಪ್ರೀತಿಯಿಂದ, ತ್ಯಾಗದಿಂದ, ಕನಸಿನಿಂದ ಬೆಳಗುತ್ತದೆ." ಸಾವಿತ್ರಿಯ ಕನಸುಗಳು ಈಗ ಮಕ್ಕಳ ಮೂಲಕ ಬೆಳಗುತ್ತಾ ಸಾಗುತ್ತಿದ್ದವು. ಅರುಣನಿಗೆ ಇಬ್ಬರು ಮಕ್ಕಳು, ಅನುಷ್ಕಾ ಮತ್ತು ಆದಿತ್ಯ. ಲಕ್ಷ್ಮಿಯ ಮಗಳು ಚಿಕ್ಕ ಸಾವಿತ್ರಿ ಈಗ 10ನೇ ತರಗತಿ ಓದುತ್ತಿದ್ದಳು. ಕಿರಣ ತನ್ನ ಕೊನೆಯ ಉಸಿರಿನಲ್ಲಿ ಹೇಳಿದ ಮಾತು, "ನನ್ನ ಅಣ್ಣನ ಮಕ್ಕಳೇ ನನ್ನ ಬದುಕಿಗೆ ಬೆಳಕು," ಇವರೆಲ್ಲರ ಮನಸ್ಸಿನಲ್ಲಿ ಗಾಢವಾಗಿ ಉಳಿದಿತ್ತು. ಅರುಣ ತನ್ನ ಮಕ್ಕಳಿಗೆ ಸದಾ ಹೇಳುತ್ತಿದ್ದ, "ನಿಮ್ಮ ಅಜ್ಜಿ ಸಾವಿತ್ರಿ ಬಡವಳಾದರೂ ದೊಡ್ಡ ಕನಸು ಕಂಡವಳು. ನೀವು ಇವತ್ತು ಏನಾದರೂ ಸಾಧಿಸಿದರೆ ಅದು ಆಕೆಯ ಆಶೀರ್ವಾದ." ಅನುಷ್ಕಾ ವೈದ್ಯೆಯಾಗಬೇಕೆಂದು ನಿರ್ಧರಿಸಿದ್ದಳು. ಅವಳಿಗೆ ತಾಯಿಯಂತಾಗಬೇಕೆಂಬ ಆಸೆ ಇದ್ದರೂ ಹೃದಯದಲ್ಲಿ ಒಂದು ಬೇರೆ ಬಯಕೆ ನಾನು ನನ್ನ ಅಜ್ಜಿ ಸಾವಿತ್ರಿಯ ಕನಸು ನನಸಾಗಬೇಕು. ಅಮ್ಮ – ಅಜ್ಜಿ ಬಡವರನ್ನು ಆಸ್ಪತ್ರೆಯ ಹೊರಗೆ ಕಣ್ಣೀರು ಹಾಕದಂತೆ ನೋಡಿಕೊಳ್ಳಬೇಕು ಎಂದುಕೊಂಡಿದ್ದಳು. ಒಮ್ಮೆ ಅರುಣ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಅಲ್ಲಿ ಬಡ ತಾಯಿ ತನ್ನ ಮಗನಿಗೆ ಚಿಕಿತ್ಸೆ ಕೊಡಿಸಲು ಕಣ್ಣೀರು ಹಾಕುತ್ತಿದ್ದಳು. ಅನುಷ್ಕಾ ಆ ಕ್ಷಣ ನಿಶ್ಚಯ ಮಾಡಿದಳು, ನಾನು ವೈದ್ಯೆಯಾಗಿಯೇ ಬಡವರ ಜೀವನ ಬದಲಿಸುತ್ತೇನೆ. ಆದಿತ್ಯನಿಗೆ ಹಳ್ಳಿಯೇ ಹೃದಯ. ಅವನು ಹೇಳುತ್ತಿದ್ದ, ಅಪ್ಪ, ನೀನು ಅಧಿಕಾರಿಯಾಯ್ತು, ಅಮ್ಮ ಮನೆ ನೋಡಿದಳು, ಚಿಕ್ಕಪ್ಪ ಕೃಷಿ ಮಾಡಿದ. ನಾನು ನನ್ನ ಜೀವಿತವನ್ನೆಲ್ಲ ಹಳ್ಳಿಗೆ ಅರ್ಪಿಸುತ್ತೇನೆ. ಅಜ್ಜಿ ಬಡವರ ಹೊಟ್ಟೆ ತಣಿಸಲು ಶ್ರಮಿಸಿದಳು, ನಾನು ಕೃಷಿಯಲ್ಲಿ ಹೊಸ ಮಾರ್ಗ ತೋರಿಸುತ್ತೇನೆ. ಅವನು ಹೊಸ ತಂತ್ರಜ್ಞಾನ ಕಲಿತು ಹಳ್ಳಿಗೆ ತಂದು ರೈತರ ಜೀವನ ಬದಲಿಸಲು ಪ್ರಾರಂಭಿಸಿದ. ಹಳ್ಳಿಯವರು ಅವನನ್ನು ನೋಡಿ ಹೆಮ್ಮೆ ಪಟ್ಟರು. ಈ ಹುಡುಗ ತನ್ನ ಅಜ್ಜಿ ಕನಸನ್ನು ನಿಜಗೊಳಿಸುತ್ತಾನೆ ಎಂದು ಹೇಳುತ್ತಿದ್ದರು. ಲಕ್ಷ್ಮಿಯ ಮಗಳು ಚಿಕ್ಕ ಸಾವಿತ್ರಿ ತುಂಬ ಬುದ್ಧಿವಂತಳಾದರು. ಅವಳು ಬರಹ, ಕಾವ್ಯ, ಚಿತ್ರಕಲೆಯಲ್ಲಿ ಪ್ರತಿಭೆ ತೋರುತ್ತಿದ್ದಳು. ಅವಳ ಕವನಗಳಲ್ಲಿ ಸದಾ ತಾಯಿ, ಅಜ್ಜಿಯ ಕುರಿತು ಪ್ರೀತಿ ತುಂಬಿರುತ್ತಿತ್ತು. ನನ್ನ ಮನೆಗೆ ಬೆಳಕಾದ ದೀಪ ನನ್ನ ಅಜ್ಜಿ ನಗೆ, ನಿನ್ನ ನೆನಪು ಇಂದು ಹೃದಯದ ಗೆಜ್ಜೆ. ಒಮ್ಮೆ ಶಾಲೆಯಲ್ಲಿ ಅವಳು ಅಜ್ಜಿಯ ಕುರಿತು ಕವನ ಓದಿದಾಗ ಎಲ್ಲರ ಕಣ್ಣು ನೀರಾಯಿತು. ಅವಳ ಶಿಕ್ಷಕಿ ಹೇಳಿದರು, ನೀನು ನಿನ್ನ ಅಜ್ಜಿ ಹೃದಯವನ್ನು ಸಾಹಿತ್ಯದ ದೀಪವನ್ನಾಗಿ ಮಾಡಿದ್ದೀಯ. ಅರುಣ, ಲಕ್ಷ್ಮಿ ಮಕ್ಕಳೊಂದಿಗೆ ಪ್ರತಿ ವರ್ಷ ಹಬ್ಬದಂದು ತಾಯಿಯ ಮನೆಗೆ ಬಂದು ದೀಪ ಬೆಳಗಿಸುತ್ತಿದ್ದರು. ಆ ಹಬ್ಬವನ್ನು ಇಡೀ ಹಳ್ಳಿ ಸೇರಿ ಆಚರಿಸುತ್ತಿತ್ತು. ಅಂದು ಹಳ್ಳಿಯ ಹಿರಿಯರು ಹೇಳುತ್ತಿದ್ದರು, ಸಾವಿತ್ರಿ ತನ್ನ ಬಾಳಿನಲ್ಲಿ ಬಡತನ ನೋಡಿದಳು, ಆದರೆ ಇವತ್ತು ಅವಳ ಮಕ್ಕಳ ಮೂಲಕ ಹಳ್ಳಿಯೆಲ್ಲ ಬೆಳಕಿನಲ್ಲಿ ನಿಂತಿದೆ. ಅರುಣ ಮೌನವಾಗಿ ಅಮ್ಮನ ಫೋಟೋ ಮುಂದೆ ನಿಂತು ಹೇಳುತ್ತಿದ್ದ, ಅಮ್ಮ, ನಿನ್ನ ಕನಸು ನನ್ನ ಮಕ್ಕಳ ಕಣ್ಣಲ್ಲಿ ಜೀವಂತವಾಗಿದೆ. ನಿನ್ನ ದೀಪ ಎಂದಿಗೂ ಆರೋದಿಲ್ಲ. ವರ್ಷಗಳು ಹೋದವು. ಮಕ್ಕಳು ತಮ್ಮ ಕನಸುಗಳನ್ನು ಸಾಧಿಸಿದರು. ಅನುಷ್ಕಾ ಪ್ರಸಿದ್ಧ ವೈದ್ಯೆ, ಆದಿತ್ಯ ಯಶಸ್ವಿ ಕೃಷಿಕ, ಚಿಕ್ಕ ಸಾವಿತ್ರಿ ಪ್ರಸಿದ್ಧ ಕವಯಿತ್ರಿ. ಆದರೆ ಇವರ ಹೃದಯದಲ್ಲಿ ಒಂದೇ ಮಾತು ಸದಾ ಕೇಳಿಸುತ್ತಿತ್ತು. ನಮ್ಮ ಬದುಕಿನ ಬೆಳಕು ತಾಯಿ ಸಾವಿತ್ರಿಯ ದೀಪ. ಅವರು ಎಲ್ಲರೂ ಸೇರಿ ಒಂದು ಸಂಸ್ಥೆ ಆರಂಭಿಸಿದರು, ಮನೆಯ ದೀಪ ಪ್ರತಿಷ್ಠಾನ. ಅದರ ಉದ್ದೇಶ ಬಡವರಿಗೆ ಶಿಕ್ಷಣ, ಆರೋಗ್ಯ, ಕೃಷಿ ಸಹಾಯ. ಗ್ರಾಮದ ಜನರು ಸಂತೋಷದಿಂದ ಹೇಳಿದರು, ಈ ಮನೆಯ ದೀಪ ನಮ್ಮೆಲ್ಲರ ದೀಪವಾಗಿದೆ. ಇದು ಈ ಕಥೆಯಾಗಿತ್ತು.
ಪ್ರೀತಿಯ ವೀಕ್ಷಕರೇ, ನಿಮಗೆ ಈ ಕತೆ ಇಷ್ಟವಾದರೆ ಒಂದು ಲೈಕ್ ಕೊಡಿ ಮತ್ತು ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡುವವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.